ಅಬ್ಬಾ, ಈಗ ನನ್ನ ಮನಸ್ಸಿಗೆ ನೆಮ್ಮದಿಯಾಯಿತು. ರಾಮನೊಬ್ಬನಿಗೆ ಅರಣ್ಯವಾಸಕ್ಕೆ ಹೋಗಲು ಹೇಳಿದರೆ ರಾಮನೊಡಗೂಡಿ ಲಕ್ಷ್ಮಣ, ಸೀತಾ ಎಲ್ಲರೂ ಹೊರಟು ಹೋದರು. ಹೋಗಲಿ ಹೋಗಲಿ, ಎಲ್ಲರೂ ಹೋಗಲಿ, ಆದರೆ ನನ್ನ ಮಗನಾದ ಭರತನು ಮಾತ್ರ ರಾಜ್ಯವನ್ನಾಳಲಿ. ಪ್ರಾಣೇಶ್ವರ, ಪ್ರಾಣೇಶ್ವರ, ಹೇಳು ಪ್ರಿಯ, ಭರತನನ್ನು ಕರೆಸಿ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳೋಣ. ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಾಣೇಶ್ವರ!
ತೋರುವುದೋ ಶಕುನ, ತೋರುವುದೋ ಶಕುನ, ಯಾರ ಕೇಳಿ ಏನ ಮಾಡ್ಪೆ, ಯಾರ ಕೇಳಿ ಏನ ಮಾಡ್ಪೆ, ತೋರುವುದೋ ಶಕುನ. ನರಿಗಳಲ್ಲಿ ಕೂಗುತ್ತಿಹವ, ನರಿಗಳಲ್ಲಿ ಕೂಗುತ್ತಿಹವ, ಬಿರುಸಿನಿಂದ ಗಾಳಿ ಬೀಸಿ, ಬಿರುಸಿನಿಂದ ಗಾಳಿ ಬೀಸಿ, ತರುಗಳನ್ನು ಅಗ್ನಿ ಸುಡಲು, ತರುಗಳನ್ನು ಅಗ್ನಿ ಸುಡಲು, ಪರಿಯಿದೇನು ತೋಚದಾಯ್ತೆ, ಪರಿಯಿದೇನು ತೋಚದಾಯ್ತೆ, ತೋರುವುದೋ ಶಕುನ, ಯಾರ ಕೇಳಿ ಏನ ಮಾಡ್ಪೆ, ಯಾರ ಕೇಳಿ ಏನ ಮಾಡ್ಪೆ, ತೋರುವುದೋ ಶಕುನ. ಸೋದರ ಶತ್ರುಘ್ನ,
ಅಣ್ಣ,
ಅಮರಾವತಿಯಂತೆ ಆನಂದವಾಗಿ ಎಲ್ಲೆಲ್ಲೂ ಜನರ ಸಂತೋಷ ಕೋಲಾಹಲದಿಂದ ತುಂಬಿರುತ್ತಿದ್ದ ಈ ನಮ್ಮ ಅಯೋಧ್ಯ ನಗರವು ಇಂದು ಈ ರೀತಿ ಕಳಾಹೀನವಾಗಿರಲು ಕಾರಣವೇನು ತಮ್ಮ?
ಏನೆಂದು ತಿಳಿಯೋಣ ಅಣ್ಣ? ಇದರಿಂದ ನನಗೂ ಭೀತಿ ಉಂಟಾಗಿದೆ. ಉದ್ಯೋಗಶೀಲರಾದ ಸ್ತ್ರೀ ಪುರುಷರು, ಗಜ ರಥ ತುರಗಗಳು ತರಂಗ ತರಂಗವಾಗಿ ಓಡಾಡುತ್ತಿದ್ದ ರಾಜಬೀದಿಗಳು ಇಂದು ಜನಶೂನ್ಯವಾಗಿದೆ. ಇದನ್ನೆಲ್ಲ ನೋಡಿದರೆ ಅಯೋಧ್ಯ ನಗರದ ಭಾಗ್ಯಲಕ್ಷ್ಮಿಯೇ ನಿಶೇಷವಾದಂತೆ ಭಾಸವಾಗುತ್ತಿದೆ ಅಣ್ಣ.
ಶತ್ರುಘ್ನ
ಅಣ್ಣ,
ನಾವು ಕೆಕೆ ನಗರದಿಂದ ಅಯೋಧ್ಯೆಗೆ ಹೊರಟ ಇಂದಿನ ರಾತ್ರಿ ತಂದೆಯವರ ಮೇಲೆ ನನಗೊಂದು ದುಸ್ವಪ್ನವಾಯಿತು.
ಏನೆಂಬುದಾಗಿ?
ನಾನು ವಿಹಾರಾರ್ಥವಾಗಿ ಹೋಗುತ್ತಿದ್ದಾಗ ಬಹುದೂರದಲ್ಲಿ ಒಂದು ಶಬ್ದವು ಕೇಳಿಬಂತು. ನಾನು ಆ ಕೂಗನ್ನೇ ಹಿಂಬಾಲಿಸುತ್ತಾ ಓಡಿದೆನು. ಅಷ್ಟರಲ್ಲಿ ಪೂಜ್ಯ ಜನಕರು ವಸ್ತ್ರಹೀನರಾಗಿ, ಮಗ ಭರತ, ಕಡೆಗೂ ನನ್ನನ್ನು ಕಾಪಾಡಲಾರದೆ ಹೋದೆಯಾ ಎಂದು ಕೂಗಿಕೊಂಡರು. ನಾನು ತಂದೆಯವರನ್ನು ಕಾಪಾಡಬೇಕೆಂದು ಓಡಿದೆನು, ಓಡಿದೆನು, ಓಡಿ. ಆದರೂ ವಿಧಿಯಿಂದ ಬಿಡಿಸಲಾರದೆ ಪೂಜ್ಯ ತಂದೆಯವರು ಕಣ್ಮರೆಯಾದರು. ನಂತರ ಎಚ್ಚರವಾಯಿತು. ಎದ್ದು ನೋಡುವುದರೊಳಗೆ ಎಲ್ಲವೂ ಶೂನ್ಯ. ಹೀಗೇಕಾಯಿತು? ಇಂದು ಈ ದಿವಸ ಇಲ್ಲಿ ನೋಡಿದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ, ಮಂಗಳವಾದ್ಯಗಳು ಕೇಳಿ ಬರುತ್ತಿಲ್ಲ, ತಳಿರು ತೋರಣಗಳಿಂದ ಅಲಂಕೃತವಾಗಿಲ್ಲ, ಸುಮಂಗಲಿಯರಾಗಲಿ ಸುವಾಸಿನಿಯರಾಗಲಿ ಯಾರೊಬ್ಬರೂ ಕಾಣ್ತಿಲ್ಲ. ಈ ಅಯೋಧ್ಯ ನಗರದ ರಾಜಬೀದಿಗಳನ್ನು ನೋಡುತ್ತಿದ್ದರೆ ಕಾಗೆ ವೃದ್ಧಾದಿಗಳ ಸ್ಮಶಾನದಂದು ಭಾಸವಾಗುವುದು ಶತ್ರುಘ್ನ.
ನಿಜ ಅಣ್ಣ, ಸತ್ಯ ಧರ್ಮ ಮೂರ್ತಿಗಳಾದ ನಮ್ಮ ತಂದೆ ಮತ್ತು ಅಣ್ಣಂದಿರಿಗೆ ಯಾವ ವಿಧದ ವಿಪತ್ತು ಸಂಭವಿಸಿರುವುದೋ ತಿಳಿಯದಾಗಿದೆ.
ನಿಜ ನಿಜ ಶತ್ರುಘ್ನ, ನಮ್ಮ ಪ್ರಯಾಣದ ದಾರಿಯುದ್ದಕ್ಕೂ ಕಂಡ ಅಪಶಕನಗಳಿಗೆ ತಕ್ಕಂತೆ ಇಲ್ಲದ ಸ್ಥಿತಿಯನ್ನು ನೋಡುತ್ತಿದ್ದರೆ ನನಗೇಕೋ ಭಯವಾಗುವುದು. ಬೇಗ ಹೋಗಿ ಎಲ್ಲರ ಕುಶಲವನ್ನು ತಿಳಿಯುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನಡೆ, ನಾವೀಗಲೇ ಅರಮನೆಗೆ ಹೋಗೋಣ.
ನಡೆಯೋಣ.
ಘೋರವಾದ ಕ್ರೋಧ ಕಥೆಯೋ ಘೋರವಾದ ಕ್ರೋಧರತಿಯೋ ದಾರಿಯನ್ನು ಮೋಟುತ್ತಿಹುದು, ದಾರಿಯನ್ನು ಮೋಟುತ್ತಿಹುದು, ಬಾರಿಯುರಗ ಅಡ್ಡಲಿಹುದು, ಬಾರಿಯುರಗ ಕಡ್ಡಲಿಹುದು, ಪರಿಯಿದೇನೋ ತೋಚದಾಯ್ತೆ, ಪರಿಯಿದೇನೋ ತೋಚದಾಯ್ತೆ, ತೋರುವುದೋ ಶಕುನ ಯಾರ ಕೇಳಿ ಏನ ಮಾಡ, ಯಾರ ಕೇಳಿ ಏನ ಮಾಡ, ತೋರುವುದೋ ಶಕುನ.
ಹಣತೆ ಆರಿತೆ ಹಣೆಯ ಬರಹ ಅಳಿಯಿತೆ, ಹಣತೆ ಆರಿತೆ ಹಣೆಯ ಬರಹ ಅಳಿಯಿತೆ, ಹಣತೆ ಆರಿತೆ. ಪ್ರಾಣೇಶ್ವರ, ಪ್ರಾಣೇಶ್ವರ, ಮರಳು ಭೂಮಿಯಂತೆ ನನ್ನ ಬಾಳು ಒಣಗಿದೆ, ಮರಳು ಭೂಮಿಯಂತೆ ನನ್ನ ಬಾಳು ಒಣಗಿದೆ.
ಪತಿಯನಾಗಲಿ ಕ್ಷಿತಿಯೊಳಗೆ ಪತಿತಳಾದೇನೆ, ಪತಿಯನಾಗಲಿ ಕ್ಷಿತಿಯೊಳಗೆ ಪತಿತಳಾದೇನೆ, ಹಣತೆ ಆರಿತೆ ಹಣೆಯ ಬರಹ ಅಳಿಯಿತೆ, ಹಣತೆ ಆರಿತೆ. ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಿಯ. ಪರರ ಮಾತ ಕೇಳಿ ನಾನು ಮೋಸ ಹೋದೆನೆ, ಪರರ ಮಾತ ಕೇಳಿ ನಾನು ಮೋಸ ಹೋದೆನೆ, ಪತಿಯನಾಗಲಿ ಕ್ಷಿತಿಯೊಳಗೆ ಪತಿತಳಾದೆನೆ, ಪತಿಯನಾಗಲಿ ಕ್ಷಿತಿಯೊಳಗೆ ಪತಿತಳಾದೆನೆ, ಹಣತೆ ಆರಿತೆ ಹಣೆಯ ಬರಹ ಅಳಿಯಿತೆ, ಹಣತೆ ಆರಿತೆ, ಹಣತೆ ಆರಿತೆ, ಹಣತೆ ಆರಿತೆ. ಹಾಳಾದ ಮಂದರೆಯ ಮಾತನ್ನು ಕೇಳಿ ನಾನು ನನ್ನ ಅರಿಶಿನ ಕುಂಕುಮದ ಭಾಗ್ಯವನ್ನು ನನ್ನ ಕೈಯಾರೆ ನಾನೇ ಅಳಿಸಿಕೊಂಡೆನು. ಅಯ್ಯೋ ದೈವವೇ, ಏನಿದು ನಿನ್ನ ಲೀಲೆಯು, ಏನಿದು ನಿನ್ನ ಲೀಲೆ?
ಏನಿದಾಶ್ಚರ್ಯ! ಅಂತರಾಳವನ್ನೇ ಕಲಕುವಂತಹ ಅಗೋಚರವಾದ ಭೀತಿ. ಈ ಸ್ಥಳವೇಕೋ ನನ್ನ ಮನಸ್ಸಿಗೆ ಮುಗಿಲು ಕವಿದಂತಿತ್ತು. ಒಳಗೆ ಪ್ರವೇಶಿಸಿ ನೋಡಿದರೆ ಎಲ್ಲವೂ ಶೂನ್ಯ, ಅಂಧಕಾರ ಕವಿದಿರು. ಅಂತಃಪುರದ ಪರಿಚಾರಿಕೆಯರಾರೊಬ್ಬರೂ ಕಾಣುತ್ತಿಲ್ಲ. ಎಲ್ಲೆಡೆ ಸ್ಮಶಾನ ಮೌನ. ಮಗನ ಬರುವಿಕೆಯನ್ನೇ ನಿರೀಕ್ಷಿಸುತ್ತಾ ಆನಂದ ಪರವಶಳಾಗಿರುತ್ತಿದ್ದ ಆ ನನ್ನ ತಾಯಿ ಎಲ್ಲಿ ಕಣ್ಮರೆಯಾದಳು? ಓಹೋ, ಇದೆಲ್ಲವನ್ನು ಗಮನಿಸುತ್ತಿದ್ದರೆ ಏನೋ ಅನಾಹುತವು ಸಂಭವಿಸಿರಬಹುದೆಂಬ ನನ್ನ ಊಹೆಯು ಈಗ ಈಗ ಸ್ಥಿರಪಟ್ಟಂತೆ. ಏನಿದು? ಯಾರೋ ದುಃಖಿಸುವಂತೆ ಕೇಳಿ ಬರ್ತಿದೆಯಲ್ಲ, ಯಾರದು? ಯಾರದು ದುಃಖಿಸುತ್ತಿರುವುದು? ಅಮ್ಮ, ಅಮ್ಮ, ನೀನು ಈ ಅಂಧಕಾರದ ಮಧ್ಯೆ ನೀನೊಬ್ಬಳೇ ಯಾಕೆ ದುಃಖಿಸುತ್ತಾ ಕುಳಿತಿರುವೆ? ಕಾರಣವೇನಮ್ಮ, ಕಾರಣವೇನು?
ಭರತ, ಬಂದೆಯ ಮಗನೇ, ಬಾ. ನಾನು ಕೂಡ ನಿನ್ನ ನಿರೀಕ್ಷಣೆಯಲ್ಲೇ ಇದ್ದೇನೆ. ಬಾ ಮಗನೇ, ಸ್ವಲ್ಪ ಹೊತ್ತು ವಿಶ್ರಮಿಸಿಕೊ.
ಅಮ್ಮ, ನನ್ನ ವಿಶ್ರಾಂತಿಯಾಗಿರಲಿ. ಏನಿದು ನಿನ್ನ ಅವಸ್ಥೆ? ಎಲ್ಲಿ? ಯಾವಾಗಲೂ ನಿನ್ನ ಮಂದಿರದಲ್ಲೇ ನಿನ್ನ ಜೊತೆಯಲ್ಲೇ ಇರುತ್ತಿದ್ದ ಆ ನನ್ನ ಪೂಜ್ಯ ಜನಕನಲ್ಲಿ?
ಆ ನನ್ನ ಸೌಭಾಗ್ಯವನ್ನು ಏನೆಂದು ಹೇಳಲಿ ಮಗನೇ? ನೋಡು, ನೋಡಿದರೆ ಕಾಣುವುದಿಲ್ಲವೇ?
ಅಮ್ಮ, ನೋಡಲಾರೆ, ನೋಡಲಾರೆ ತಾಯಿ, ನೋಡಲಾರೆ. ಸೌಭಾಗ್ಯವತಿಯಾಗಿ ರಾಜಮಾತೆಯಂತೆ ಕಂಗೊಳಿಸುತ್ತಿದ್ದ ನೀನು ಈ ವಿಚಿತ್ರ ವೇಷದಲ್ಲಿರುವುದನ್ನು ಈ ನನ್ನ ಪಾಪಿ ಕಣ್ಗಳಿಂದ ನೋಡಲಾರದಮ್ಮ, ನೋಡಲಾರೆ. ಅಮ್ಮ, ನಿನ್ನನ್ನು ನೋಡುತ್ತಿದ್ದರೆ ಈ ಅಯೋಧ್ಯೆ ಭಾಗ್ಯಲಕ್ಷ್ಮಿಯ ನಿಶ್ಶೇಷವಾದ.
ಅಥವಾ ಈ ನನ್ನ ಕಣ್ಣೇನಾದರೂ ನನ್ನನ್ನು ವಂಚಿಸುತ್ತಿರುವವೇ?
ಇಲ್ಲ ಇಲ್ಲ ಮಗನೇ, ನಿನ್ನ ಕಣ್ಣುಗಳು ನಿನ್ನನ್ನು ವಂಚಿಸುತ್ತಿಲ್ಲ. ವಂಚಕಳು ನಾನು, ವಂಚಕಳು ನಾನು. ಕಂದ, ಆ ವಿಚಾರವನ್ನು ಹೇಳಲು ನನಗೆ ವ್ಯಥೆಯಾಗುತ್ತಿರುವುದು ಮಗನೇ, ವ್ಯಥೆಯಾಗುತ್ತಿರುವುದು.
ಅಮ್ಮ,
ಪುತ್ರ ವ್ಯಾಮೋಹದಿಂದ ನಿಮ್ಮ ತಂದೆಯವರು ಮರಣ ಹೊಂದಲು ನಾನೇ ಕಾರಣ ಕಂದ, ನಾನೇ ಕಾರಣಳು.
ಏನಂದೆಯಮ್ಮ? ತಂದೆಯವರು ಪರಲೋಕವನ್ನು ಸೇರಿದರೆ?
ಹೌದು ಮಗನೇ,
ಅಮ್ಮ, ಈ ವಿಚಾರವನ್ನು ಮುಂಚಿತವಾಗಿ ನನಗೆ ಯಾಕೆ ತಿಳಿಸಲಿಲ್ಲ? ನನ್ನನ್ನು ಅಷ್ಟೊಂದು ಮಮತೆಯಿಂದ ಸಾಕಿದ ಅವರ ಮುಖವನ್ನು ನೋಡುವ ಒಂದು ಅವಕಾಶವೂ ನನಗಿಲ್ಲದಾಯಿತು. ಅಮ್ಮ, ನನ್ನನ್ನು ಕಂಡರೆ ಅವರಿಗೆ ಅದೆಷ್ಟೊಂದು ಪ್ರೀತಿ.
ಹೌದು ಮಗನೇ.
ಅಂತಿಮ ಕಾಲದಲ್ಲಿ ಅವರ ಬಳಿಯಲ್ಲಿದ್ದು ಸೇವೆ ಮಾಡುವ ಭಾಗ್ಯವೂ ನನಗಿಲ್ಲದಾಯಿತೆ. ಅಮ್ಮ, ಹೋಗಲಿ ಬಿಡು ತಾಯಿ. ಅಂತಿಮ ಕಾಲದಲ್ಲಿ ಬಳಿಯಲ್ಲಿದ್ದು ಸೇವೆ ಮಾಡಿದ ರಾಮ ಲಕ್ಷ್ಮಣರ ಪುಣ್ಯಶಾಲಿಗಳು. ನಾನು ನಿರ್ಭಾಗ್ಯನು ತಾಯಿ, ನಿರ್ಭಾಗ್ಯನು.
ಇಲ್ಲ ಮಗನೇ, ಇಲ್ಲ ಕಂದ, ನಿನಗಿಲ್ಲದ ಭಾಗ್ಯ ಆ ರಾಮ ಲಕ್ಷ್ಮಣರಿಗೆ ಎಲ್ಲಿಂದ ಬರಬೇಕು ಮಗನೇ? ನಿಮ್ಮ ತಂದೆಯವರ ಅಂತ್ಯಕಾಲದಲ್ಲಿ ಅವರು ಕೂಡ ಬಳಿಯಲ್ಲಿರಲಿಲ್ಲ ಕಂದ, ಬಳಿಯಲ್ಲಿರಲಿಲ್ಲ.
ಅಮ್ಮ, ಏನು ಹೇಳುತ್ತಿರುವೆ?
ಹೌದು ಮಗನೇ, ಹೌದು. ನಿಮ್ಮ ತಂದೆಯವರ ಮರಣ ಕಾಲದಲ್ಲಿ ರಾಮ ಲಕ್ಷ್ಮಣ ಸೀತಾ ಎಂದೇ ಮರಣ ಹೊಂದಿದರು. ಇದಕ್ಕೆಲ್ಲ ಕಾರಣನು ನಾನೇ ಮಗನೇ, ನಾನೇ.
ಅಮ್ಮ, ಅಮ್ಮ, ನೀನ್ ಹೇಗೆ ಕಾರಣಗಳಾಗುವೆ?
ಕುಮಾರ,
ಸ್ಪಷ್ಟವಾಗಿ ಹೇಳು ತಾಯಿ.
ನಿಮ್ಮ ತಂದೆಯವರು ಮರಣ ಹೊಂದಿದಾಗ ರಾಮ ಲಕ್ಷ್ಮಣರು ಸೀತೆಯರು ನಾರ್ಮುಡಿ ನುಟ್ಟು ಅರಣ್ಯವಾಸಕ್ಕೆ ಹೊರಟು ಹೋಗಿದ್ದರು ಕಂದ, ಹೊರಟು ಹೋಗಿದ್ದರು.
ಏನಂದೆಯಮ್ಮ? ರಾಮ ಲಕ್ಷ್ಮಣರು ವನವಾಸಕ್ಕೆ ಹೋದರೆ? ಅಯ್ಯೋ, ಎಂತಹ ಕಠಿಣವಾದ ಸುದ್ದಿ!
ಮಾ ಮಾ, ಒಂದು ಪ್ರಶ್ನೆಯನ್ನು ನೇರವಾಗಿ ಕೇಳುತ್ತೇನೆ, ಹೇಳು ತಾಯಿ.
ಕೇಳು ಮಗನೇ, ಕೇಳು ಕಂದ.
ರಾಮನು ವನವಾಸಕ್ಕೆ ಹೋಗಬೇಕಾದ ಯಾವ ಘೋರ ಅಪರಾಧವನ್ನು ಮಾಡಿದನು ತಾಯಿ?
ಇಲ್ಲ ಮಗನೇ, ಇಲ್ಲ, ಯಾವ ಅಪರಾಧಗಳು ಮಾಡಿರಲಿಲ್ಲ ಮಗನೇ.
ಮಾ, ವನವಾಸದ ಶಿಕ್ಷೆಯು ಗುರುತರವಾದದ್ದು. ಅವನೇನಾದರೂ ಬ್ರಾಹ್ಮಣರಿಗೆ ಕೊಟ್ಟ ಭೂಮಿ ಕಾಣಿಕೆಯನ್ನಾಗಲಿ ಇತರರ ಯಾವ ಆಸ್ತಿಯನ್ನಾಗಲಿ ಅಪಹರಿಸಿದರೆ,
ಇಲ್ಲ, ಇಲ್ಲ ಕಂದ,
ಯಾರನ್ನಾದರೂ ಭಿಕ್ಷಕರನ್ನಾಗಿ ಮಾಡಿದರೆ,
ಇಲ್ಲ, ಇಲ್ಲ.
ಪರಸ್ತ್ರೀಯರನ್ನು ಭಂಗಗೊಳಿಸಿ ಅವರ ಪಾತಿವ್ರತ್ಯನ್ನೇನಾದರೂ ಕೆಡಿಸಿದರೆ,
ಅಯ್ಯೋ ಶಿವ ಶಿವ, ಇಲ್ಲ ಮಗನೇ, ಇಲ್ಲ,
ಬ್ರಾಹ್ಮಣ ಹತ್ಯೆ, ಭ್ರೂಣ ಹತ್ಯೆಯನ್ನೇನಾದರೂ ಮಾಡಿದರೆ,
ಇಲ್ಲ ಮಗನೇ, ಇಲ್ಲ.
ಹಾಗಾದರೆ ಯಾವ ಘೋರ ಅಪರಾಧವನ್ನು ಮಾಡದ ನನ್ನಣ್ಣ ರಾಮನಿಗೆ ವನವಾಸದ ಶಿಕ್ಷೆಯು ಸಲ್ಲದು ತಾಯಿ.
ಹೌದು ಮಗನೇ, ಅರಣ್ಯವಾಸ ಸಲ್ಲದು, ವನವಾಸಕ್ಕೆ ಆತನು ಅರ್ಹನೂ ಅಲ್ಲ.
ಹಾಗಾದರೆ ಏಕೆ ಅವನಿಗೆ ವನವಾಸದ ಶಿಕ್ಷೆ? ತಂದೆಗೆ ಅವಿಧೇಯನಾಗಿದ್ದಾನೆ, ಇಲ್ಲ ಅವರ ವಿರುದ್ಧವಾಗಿ ಈ ರಾಜ್ಯಕ್ಕೆ ರಾಜನನ್ನಾಗಿ ನೇಮಿಸಿಕೊಂಡಿದ್ದನೆ?
ಇಲ್ಲ, ಯಾರನ್ನೂ ನೇಮಿಸಿರಲಿಲ್ಲ. ನಿಮ್ಮ ತಂದೆಯವರ ಆತುರದಲ್ಲಿ ರಾಮಚಂದ್ರನಿಗೆ ಸಿಂಹಾಸನದ ಪಟ್ಟಾಭಿಷೇಕ್ತನಾಗಿ ಮಾಡಬೇಕೆಂದಿದ್ದರು. ನಾನು ನಿನಗೆಲ್ಲಿ ಪಟ್ಟ ದಕ್ಕುವುದಿಲ್ಲವೋ ಎಂದು ನಿಮ್ಮ ತಂದೆಯವರು ನೀಡಿದ್ದ ಎರಡು ವರಗಳನ್ನು ಆಗಲೇ ನಾನು ಕೇಳಿಕೊಂಡೆನು ಮಗನೇ, ಕೇಳಿಕೊಂಡೆ.
ಏನೆಂಬುದಾಗಿ?
ಕುಮಾರ, ಹಿಂದೆ ದೇವಾಸುರ ಇದ್ದ ಕಾಲದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿದ ಸಹಾಯಕ್ಕಾಗಿ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು ಮಗನೇ. ಆ ವರಗಳನ್ನೇ ನಿಮ್ಮ ತಂದೆಯ ಬಳಿಯಲ್ಲಿ ಕೇಳಿಕೊಂಡೆನು. ಒಂದನೇ ವರಕ್ಕೆ ರಾಮಚಂದ್ರನಿಗೆ ನಡೆಯಬೇಕಾಗಿದ್ದ ಪಟ್ಟಾಭಿಷೇಕವನ್ನು ತಪ್ಪಿಸಿ ನಿನಗೆ ಪಟ್ಟಾಭಿಷೇಕವಾಗಬೇಕೆಂದಲೂ ಕೇಳಿಕೊಂಡೆನು.
ಅಮ್ಮ,
ಎರಡನೇ ವರಕ್ಕೆ ರಾಮಚಂದ್ರನು ನಾರ್ಮುಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದಲೂ ಕೇಳಿಕೊಂಡೆನು.
ಅಮ್ಮ,
ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮನೊಡಗೂಡಿ ಲಕ್ಷ್ಮಣ, ಸೀತಾ ಎಲ್ಲರೂ ಅರಣ್ಯವಾಸಕ್ಕೆ ಹೊರಟು ಹೋದರು ಮಗನೇ, ಹೊರಟು ಹೋದರು.
ಅಯ್ಯೋ,
ಮುಖ್ಯವಾಗಿ ಇದಕ್ಕೆಲ್ಲ ಕಾರಣಗಳು ನಾನೇ ಕಂದ.
ಅಮ್ಮ, ನೀನು ಎಷ್ಟೊಂದು ಕ್ರೂರಿ ತಾಯಿ. ನೀನು ಕ್ಷತ್ರಿಯ ಕುಲಕ್ಕಾಗಲಿ ಕ್ಷತ್ರಿಯ ವಂಶಕ್ಕಾಗಲಿ ಸೇರಿದವಳಲ್ಲ.
ಕುಮಾರ,
ಅಶ್ವಪತಿಗೆ ಮಗ ತಕ್ಕ ಮಗಳು ಅಲ್ಲ.
ಭರತ,
ಇಕ್ಷ್ವಾಕು ವಂಶಕ್ಕೆ ತಾಯಿ ಅಂತೂ ಎಂದಿಗೂ ಅಲ್ಲ.
ಶಿವ ಶಿವ.
ನನ್ನಣ್ಣ ಶ್ರೀರಾಮಚಂದ್ರ ದೇವರಂತವನು, ಅಂತವನನ್ನು ಮನೆ ಬಿಟ್ಟು ಓಡಿಸಿದೆಯ, ಅರಣ್ಯದಲ್ಲಿ ಅಲೆದಾಡುವಂತೆ ಮಾಡಿದೆಯ. ಅಯ್ಯೋ, ದೀಪವಿಲ್ಲದ ಮಂದಿರದಂತೆ ಶ್ರೀರಾಮಚಂದ್ರನಿಲ್ಲದ ಈ ದುಃಖಾಂಧಕಾರ ಮಂದಿರದಲ್ಲಿ ನಾನು ಹೇಗೆ ಜೀವಿಸಲಿ?
ಕುಮಾರ, ಭರತ, ನನ್ನದು ತಪ್ಪಾಗಿರುವುದು. ಆದರೂ ಕೂಡ ಹೆತ್ತ ಮಗನ ಶ್ರೇಯಸ್ಸನ್ನು ಬಯಸುವುದು ತಾಯಿಯಾದವಳ ಕರ್ತವ್ಯವಲ್ಲವೇನು? ನಿನಗೆ ಸಿಂಹಾಸನ ಬೇಕೆಂದು ಕೇಳುವುದು ತಾಯಿಯಾದವಳು ಸಹಜವಲ್ಲವೇನು?
ಸಹಜವಾದದ್ದು ಯಾವಾಗಲೂ ಸರಿಯಾದದ್ದಲ್ಲ. ನೀನು ನಿನ್ನಿಚ್ಛ ಬಂದಂತೆ ನಡೆದವಳು, ಸ್ವಾರ್ಥಿ, ದುರಾಶೆಯ ಕೀಡಾದವಳು. ಮಾ, ನೀನು ಬಹು ಬುದ್ಧಿವಂತ ಹೆಂಗಸೆಂದು ಭಾವಿಸಿದೆಯಾ? ಇದು ನಿನ್ನ ಜಾಣತನವಲ್ಲ ತಾಯೇ, ಸಜ್ಜಗಾರಿಕೆ.
ಕುಮಾರ, ಭರತ, ನಾನು ಕೇಳಿಕೊಂಡಿದ್ದು ಇಷ್ಟೊಂದು ಅನರ್ಥಕ್ಕೆ ಕಾರಣವಾಗುವುದೆಂದು ನಾನು ತಿಳಿದಿರಲಿಲ್ಲ ಮಗನೇ. ಕುಮಾರ, ಒಂದು ವೇಳೆ ರಾಮಚಂದ್ರನಿಗೆ ಏನಾದರೂ ಪಟ್ಟಾಭಿಷೇಕವಾಗಿದ್ದರೆ ಆಗ ನಿನ್ನ ಅವಸ್ಥೆ ಏನಾಗುತ್ತಿತ್ತು ಬಲ್ಲೆಯಾ?
ಚೈತ್ಯ ಚಳೆ, ಸ್ವಾರ್ಥಪರನಾದ ನೀನು ನನ್ನನ್ನು ಪಟ್ಟಕ್ಕೆ ಕೂರಿಸಿ ನಿನ್ನ ವಿಧವೆಯ ರಾಜ್ಯಾಧಿಕಾರದಲ್ಲಿ ರಾಜಮಾತೆಯಂತೆ ಮೆರೆಯಬೇಕೆಂದು ಅವಣಿಸುತ್ತಿರುವೆಯ. ಇಷ್ಟೆಲ್ಲ ಅನರ್ಥಕ್ಕೆ ಕಾರಣಳಾದ ನೀನು ಪಾಪಿ, ನನ್ನ ತಾಯಿಯಲ್ಲ.
ಅಯ್ಯೋ
ಧರ್ಮ ಸ್ವರೂಪನು ಶ್ರೇಷ್ಠ ಪುತ್ರನೂ ಆದ ಶ್ರೀರಾಮಚಂದ್ರನನ್ನು ಕಾಡಿಗಟ್ಟಿ ಇಂದ್ರಾದಿ ಸಮಸ್ತ ದೇವತೆಗಳಿಂದ ಸನ್ಮಾನಿಸಲ್ಪಟ್ಟ ಪೂಜ್ಯ ಜನಕನನ್ನು ಯಮಪುರಿಗಟ್ಟಿ ಈ ಕೋಸಲ ರಾಜ್ಯವನ್ನು ನನಗಾಗಿ ಗಳಿಸಿಕೊಟ್ಟೆ ಆ ತಾಯಿ. ಛೀ, ನೀಚ ಹೆಂಗಸೆ, ನಿನ್ನ ಮಾತು ಕೇಳಿ ನಾನು ಪಟ್ಟಾಭಿಷಕ್ತನಾಗಿ ಕುಲದ್ರೋಹಿ ಧರ್ಮದ್ರೋಹಿ ಎನಿಸಿಕೊಳ್ಳಲೆ? ಬೇಡ ಬೇಡ. ನನ್ನಣ್ಣ ಶ್ರೀರಾಮಚಂದ್ರನಿಲ್ಲದ ಈ ಸ್ಮಶಾನದಂತಿರುವ ರಾಜ್ಯದಲ್ಲಿ ಪಿಶಾಚಿಯಂತೆ ನೀನೊಬ್ಬಳೇ ನರ್ತನ ಮಾಡುತ್ತಿರು.
ಕುಮಾರ,
ನಾನೀಗಲೇ ನನ್ನಣ್ಣನ ಮಾರ್ಗವನ್ನು ಹಿಡಿಯುವೆನು.
ಭರತ, ನಿಲ್ಲು, ಹೋಗಬೇಡ, ನಿಲ್ಲು. ಇಷ್ಟೆಲ್ಲ ಕಷ್ಟಪಟ್ಟು ಸಂಪಾದಿಸುವ ರಾಜ್ಯವನ್ನು ಬಿಟ್ಟು ಹೋಗಬೇಡ. ನನ್ನ ಮಾತನ್ನು ಕೇಳು. ಇದೆಲ್ಲವೂ ಮಾಡಿರುವುದು ನಿನ್ನ ಹಿತಕ್ಕಾಗಿ, ನಿನ್ನ ಹಿತಕ್ಕಾಗಿ ಮಗನೇ. ನೋಡು ನೋಡು, ಈ ವೈಭೋಗವನ್ನು ಒಂದು ಸಾರಿ ನೋಡು. ಹೆತ್ತ ಕರಳಿಗೆ ಬೆಂಕಿ ಇಕ್ಕಬೇಡ. ನನ್ನ ಮಾತನ್ನು ಕೇಳು. ಸಿಂಹಾಸನವನ್ನು ನೇರಿ ಸಂತೋಷದಿಂದ ರಾಜ್ಯಭಾರವನ್ನಾಳು, ರಾಜ್ಯಭಾರವನ್ನಾಳು ಮಗನೇ.
ಎಂತಹ ಸಿಂಹಾಸನವನ್ನು ನನಗಾಗಿ ಗಳಿಸಿಕೊಟ್ಟೆ ತಾಯಿ. ಕುಲಘಾತಕಿ
ಕುಮಾರ,
ನಿನ್ನ ದುರಾಸೆ ಎಂಬ ತಳಹದಿಯ ಮೇಲೆ ಅಸೂಯೆ, ಅವಿವೇಕ, ಸಭ್ಯತೆ, ಅನರ್ಥಗಳೆಂಬ ಗೋಡೆಗಳನ್ನು ಕಟ್ಟಿ ಅವುಗಳ ಮೇಲೆ ಪತಿದ್ರೋಹ, ಸುತದ್ರೋಹ, ಸ್ವಪತಿದ್ರೋಹ, ರಾಜದ್ರೋಹಗಳೆಂಬ ತಲೆಗಳನ್ನೇರಿಸಿ
ಅಯ್ಯೋ
ಅಪಾರವಾದ ದುಃಖ ಮಂದಿರವನ್ನು ನಿರ್ಮಾಣ ಮಾಡಿ ಅಜ್ಞಾನವೆಂಬ ವೇದಿಕೆಯ ಮೇಲೆ ಅನ್ಯಾಯ, ಅಪಕೀರ್ತಿ, ಅಶಾಂತಿ, ಅನಿಷ್ಟಗಳೆಂಬ ಚತುಷ್ಪಾದದ ಮೇಲೆ ಅಧರ್ಮ ಸಿಂಹಾಸನವನ್ನು ರಂಜಿಸಿ
ಅಯ್ಯೋ ಶಿವ ಶಿವ.
ಆ ಸಿಂಹಾಸನದ ಮೇಲೆ ನನ್ನನ್ನು ಅಧಿಪತಿಯನ್ನಾಗಿಸಬೇಕೆಂದು ಅವಣಿಸುತ್ತಿರುವೆಯ? ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಸೂರ್ಯವಂಶದ ವಿಖ್ಯಾತ ಚಕ್ರವರ್ತಿ ದಶರಥ ಸಾರ್ವಭೌಮನ ಮಗ ಭರತನು ಎಂದಿಗೂ ಅಂತ ಅನರ್ಥ ಕಾರ್ಯಕ್ಕೆ ಕೈ ಹಾಕುವುದಲ್ಲ.
ಹಾಗಾದರೆ ನೀನು ನನ್ನ ಮಾತನ್ನು ಕೇಳಲಾರೆ ಅಲ್ಲವೇ? ತಾಯಿಯ ಮಾತನ್ನು ಕೇಳದವನು ಮಗನೇನೋ?
ಮಗನನ್ನೇ ಅಡವಿಗಟ್ಟಿದ ನೀನೊಬ್ಬಳು ತಾಯಿ ಏನು?
ಕುಮಾರ, ನನ್ನ ಮಾತನ್ನು ಕೇಳು ಕಂದ, ನನ್ನ ಮಾತನ್ನು ಕೇಳು.
ಮಗನೆಂದು ಮತ್ತೊಮ್ಮೆ ಉಚ್ಚರಿಸಬೇಡ. ನಾನು ನಿನ್ನ ಮಗನೂ ಅಲ್ಲ, ನೀನು ನನ್ನ ತಾಯಿಯೂ ಅಲ್ಲ.
ಅಯ್ಯೋ ಶಿವ ಶಿವ.
ಕುಮಾರ, ಒಲಿದು ಬಂದ ರಾಜ್ಯ ಲಕ್ಷ್ಮಿಯನ್ನು ತಿರಸ್ಕರಿಸಿ ಹೋಗಬೇಡ. ನೀನು ಹೇಳಿದಂತೆಯೇ ಕೇಳುತ್ತೇನೆ ಮಗನೇ, ನೀನು ಹೇಳಿದಂತೆಯೇ ಕೇಳುತ್ತೇನೆ.
ನಾನು ಹೇಳುವುದು ಬೇಡ, ನೀನು ಕೇಳುವುದು ಬೇಡ. ಈ ವಿಶಾಲ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಬೇಕಾದ ನನ್ನಣ್ಣ ಶ್ರೀರಾಮಚಂದ್ರನ ದರ್ಶನವಾಗುವವರೆಗೂ ಅನ್ನ ನೀರುಗಳು ಸೇರುವುದಿಲ್ಲ. ಕುಲಘಾತಕಿ, ನಿರ್ಮಲವಾದ ಖ್ಯಾತಿ ವಂಶದಲ್ಲಿ ಜನಿಸಿ ಶ್ರೇಷ್ಠ ಸೂರ್ಯವಂಶ ವಿಖ್ಯಾತ ದಶರಥ ಸಾರ್ವಭೌಮರ ಪತ್ನಿಯಾಗಿ ಇಂತಹ ಕಾರ್ಯವನ್ನು ಕೈಗೊಂಡು ಎರಡೂ ಕುಲಕ್ಕೆ ಅಪಕೀರ್ತಿಯನ್ನು ತಂದಿರುವೆ. ಲೋಕಕಂಟಕಳಾದ ನಿನ್ನನ್ನೀಗಲೇ ವಧಿಸಿ ಅರಣ್ಯಕ್ಕೆ ಹೋಗಿ ಶ್ರೀರಾಮಚಂದ್ರನನ್ನು ಕರೆತಂದು ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕ ಮಾಡಿ ಆತನ ಬದಲಾಗಿ ನಾನು 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗುವೆನು. ಇದಾ ನಿನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ.
ಅಗ್ರಜ, ಸ್ವಲ್ಪ ತಡಿ, ಚಿಕ್ಕಮ್ಮಳನ್ನು ವಧಿಸಬೇಡ. ಇಷ್ಟೆಲ್ಲ ಅನರ್ಥಕ್ಕೆ ಕಾರಣಳಾದವಳು ಆ ನಯವಂಚಕಿ ಮಂಥರೆ. ಅವಳ ದುರ್ಬೋಧನೆಯಿಂದ ಮಾತೆಯು ಮಾರ್ಗ ತಪ್ಪಿ ಇಂತಹ ಅನರ್ಥ ಕಾರ್ಯಗಳನ್ನು ನಡೆಸಿದಂತಾಗಿದೆ. ಮೊದಲು ಶಿಕ್ಷೆ ವಿಧಿಸಬೇಕಾಗಿರುವುದು ಆ ಮಂಥರೆಗೆ.
ಹಾಗಾದರೆ ಇಬ್ಬರು ಸಿದ್ಧರೇ. ಮೊದಲು ಇವಳನ್ನು ಕೊಂದ.
ಅಗ್ರಜ, ಮಾತೆಯ ಕೊಲ್ವರೆ ಮಾನಿತನೇ.